ಅಧ್ಯಕ್ಷರಿಗೂ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆ ಹೇಳ್ತಾ, ದೇಶ ಕಂಡಂಥ, ವಿಶ್ವ ಕಂಡಂಥ ಗಣನೀಯವಾದಂಥ ಒಂದು ವ್ಯಕ್ತಿ ಅಂತ ಹೇಳಿದ್ರೆ ಜವಾಹರಲಾಲ್ ನೆಹರು ಅವರು. ನಾವು ವಿದ್ಯಾಭ್ಯಾಸ ಮಾಡುವಾಗಿಂದ ಒಂದು ಸ್ಫೂರ್ತಿಯಾದಂಥ ಒಂದು ನಾಯಕತ್ವ. ಸಾಕಷ್ಟು ಜನ ಸಾಕಷ್ಟು ಅವ್ರ ಬಗ್ಗೆ ಕಾಂಟ್ರವರ್ಸಿ, ಕಾಂಟ್ರಡಿಕ್ಟು ಭಾಳಷ್ಟು ಇದ್ದರೂ ಸಹ ಅದನ್ನು ಎತ್ತಿ ಮೀರಿದಂಥ ಒಂದು ಪ್ರಧಾನಿಗಳಾಗಿ, ನಮ್ಮ ಭಾರತದ ಪ್ರಥಮ ಪ್ರಧಾನಿಗಳಾಗಿ ಏನು ಇವತ್ತು 27 ಅವರ ಒಂದು ನಿಧನದ ಒಂದು ದಿನ. ಇದು ಅವರ ಒಂದು ಜೀವನವೇ ಒಂದು ಪಾಠಶಾಲೆ, ಒಂದು ಡೆಮೋಕ್ರಸಿ, ಇನ್ನೊಂದು ಕಡೆ ಸೋಷಲಿಸ್ಟು, ಇನ್ನೊಂದು ಕಡೆಗೆ ಮೊದಲನೇ ಪ್ರಧಾನಿಯಾಗಿ ಈ ಮೊದಲನೇದಾಗಿ ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಬಂದದ್ದು, ಅದರ ಜೊತೆಗೆ ಪ್ರಜಾಪ್ರಭುತ್ವ ಒಂದು ಕಡೆಗೆ, ಮತ್ತು ಸಾಕಷ್ಟು ರಾಜಮನತ ಆಡಳಿತೆಯ ಒಂದು ರಾಯಲ್ಟಿ ಏನಿತ್ತು ಆ ಒಂದು ದೇಶನ ಒಂದು ಒಗ್ಗೂಡಿಕೆ, ಇನ್ನೊಂದು ಕಡೆಗೆ ಆಟೋಮೇಷನ್ ತೊಗೊಂಬಂದಂಥದ್ದು, ಇಂಡಸ್ಟ್ರಿಯಲೈಸ್ ಆಗಿರೋಂಥದ್ದು, ಮುಂದಿನ ಒಂದು ಭಾರತದ ಭವಿಷ್ಯಕ್ಕೆ ಯುವಕರಿಗೆ ಸಹಕಾರ ಮತ್ತು ಅಭಿವೃದ್ಧಿ, ಇನ್ನೊಂದು ಕಡೆಗೆ 5 ಇಯರ್ ಪ್ಲಾನ್ಸ್, ಅದು ಯಾವತ್ತೂ ಕೂಡ ಪ್ರಸ್ತುತ. ನಮ್ಮ ದೇಶದ ಒಂದು ಫಸ್ಟ್ 5 ಇಯರ್ಸ್ ಪ್ಲಾನ್ ಏನಂತ ಒಂದು ದೂರದೃಷ್ಟಿ, ಎಲ್ಲ ಅಭಿವೃದ್ಧಿ, ಎಲ್ಲ ಇಲಾಖೆಗಳು, ಎಲ್ಲ ಡಿಪಾರ್ಟ್ಮೆಂಟ್ಗೆ ಸೇರಿ ತಂದಂಥ ಒಂದು ದೂರದೃಷ್ಟಿಯಾದಂಥ ಒಂದು ಫಸ್ಟ್ 5 ಇಯರ್ ಪ್ಲಾನ್ ಏನು ತಂದಿದ್ರು, ಆ ಅಡಿಯಲ್ಲಿ ಸಾಕಷ್ಟು 60-70 ವರ್ಷ ದೇಶ ನಡ್ಕೊಂಡೋಯ್ತು. ಆದರೆ ಅದರ ವಿಪರ್ಯಾಸ ಏನಂತಂದರೆ 5 ಇಯರ್ ಪ್ಲಾನ್ ಅಂತ ತೆಗೆದುಬಿಟ್ಟು ಏನು ಮೋದಿ ಗೌರ್ಮೆಂಟ್ ಇವತ್ತು ನಡೆಸ್ತಾ ಇರುವಂಥದ್ದು ದೊಡ್ಡ ಫೇಲಿಯರ್ ಆಗಿರೋದು ಇದು ಒಂದೇದು. ಎರಡನೇದಾಗಿ ಅವರು ಸಾಕಷ್ಟು ಆಗ ಚೊಚ್ಚಲಾದಂಥ ನಮ್ಮ ಭಾರತ ದೇಶ ಇಷ್ಟು ದೊಡ್ಡ ಡೆಮೋಕ್ರೆಟಿಕ್ ನೇಷನ್ನ ಇಂಥ ಒಂದು ವೈವಿಧ್ಯವಾದಂಥ ಭಾಷೆ, ಪ್ರಾಂತ್ಯವಾರು, ರೀಜನಲ್ ವೈಸ್ ಎಲ್ಲನೂ ಒಗ್ಗೂಡಿಸಿ ಆ ಒಂದು ಫಸ್ಟ್ 5 ಇಯರ್ ಇದೆಯಲ್ಲ, ಆ ಒಂದು ನಡೆನೇ ಇವತ್ತು ಕೂಡ ದಿಕ್ಸೂಚಿಯಾಗಿದೆ. ನಮ್ಮ ಈ ಒಂದು ಭಾರತದ ಒಂದು ಸ್ವಾತಂತ್ರ್ಯದ ಹೋರಾಟದ ಪೂರ್ವದಲ್ಲೇನೆ 1929 19ನೇ ಡಿಸೆಂಬರ್ನಲ್ಲಿ ಅವರು ಪೂರ್ಣ ಸ್ವರಾಜ್ ಅಂತ ಡಿಕ್ಲೇರ್ ಮಾಡ್ತಾರೆ. ಅಂದರೆ ಏನು ಒಂದು 1858ರಲ್ಲಿ ಅಲ್ಲೊಂದ್ಸರಿ ವಾರ್ ಆಫ್ ಇಂಡಿಪೆಂಡೆನ್ಸ್ ಏನು ಶುರುವಾಗಿತ್ತು, ಅದಾದ ನಂತರ ನಮ್ಮ ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಆಗಿದ್ದು, ಅದಂತದಲ್ಲಿ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ಏನು ಲಾಹೋರ್ ಸೆಷನ್ನಲ್ಲಿ ನಮ್ಮ ಜವಾಹರಲಾಲ್ ನೆಹರು ಅವರು ಪೂರ್ಣ ಸ್ವರಾಜ್ ಅಂತ ಹೇಳಿದಂಥ ಒಂದು ದೊಡ್ಡ ಹೋರಾಟದ ಹಿನ್ನೆಲೆಯಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹಾನ್ ವ್ಯಕ್ತಿಯನ್ನ ಇವತ್ತು ಪೂಜಿಸೋದು ಮತ್ತು ಅವರ ಒಂದು ಜೀವನದ ಒಂದು ಮಾದರಿಯನ್ನು ನಮ್ಮ ಕಾಂಗ್ರೆಸ್ ಪಕ್ಷ, ನಾವು ನೀವು ಎಲ್ಲರೂ ಅಳವಡಿಸ್ಕೊಳ್ಬಹುದು, ಅಳವಡಿಸ್ಕೊಂಡು ಹೋಗ್ಬೇಕು. ಇವತ್ತು ನಮಗೆ ದೊಡ್ಡ ಸವಾಲಾಗಿದೆ ಭಾರತದ ಒಂದು ಈ ಒಂದು ಸ್ವಾತಂತ್ರ್ಯ ಜೊತೆಗೆ ಮತ್ತೊಂದು ಸ್ವಾತಂತ್ರ್ಯ ಮುಂದೆ ಬರುತ್ತೆ ಅನ್ನುವಂಥ ಒಂದು ಆತಂಕದ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮೆಲ್ಲರ ಮೇಲೆ, ಕಾಂಗ್ರೆಸ್ ಮೇಲೆ ದೊಡ್ಡ ಜವಾಬ್ದಾರಿಯಾಗಿದೆ. ಯಾಕಂತಂದ್ರೆ ಸ್ವಾತಂತ್ರ್ಯವನ್ನು ಮೊಟಕುಗೊಳಿಸುವಂಥದ್ದು ಮತ್ತೆ ಪ್ರಜಾಪ್ರಭುತ್ವವನ್ನು ಮೊಟಕುಗೊಳಿಸುವಂಥದ್ದು, ಈ ಒಂದು ಸೆಕ್ಯುಲರ್ ಫ್ಯಾಬ್ರಿಕ್ ಮೇಲೆ ಏನು ದೇಶ ನಿಂತಿದೆ ಅದನ್ನ ಮೊಟಕುಗೊಳಿಸುವಂಥ ಒಂದು ಎಲ್ಲ ಹುನ್ನಾರ ನಡೆಯೋದಲ್ಲಿ ಸಾಕಷ್ಟು ನಮ್ಮ ಅಧಿನಾಯಕರಾದಂಥ ರಾಹುಲ್ ಗಾಂಧಿ ಅವರು ವೇದಿಕೆ ಮೇಲೆ ಎಲ್ಲ ನಾಯಕರು ಹೋರಾಟ ಇದೆ, ಹೋರಾಟ ಮಾಡಿದೆ. ಮುಂದೆ ಖಂಡಿತ ಆ ಹೋರಾಟಕ್ಕೆ ಯಶಸ್ವಿ ಸಿಗುತ್ತೆ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂದ್ರೆ ಪ್ರಜಾಪ್ರಭುತ್ವವನ್ನು ನಾವು ಉಳಿಸ್ಕೊಳ್ಳೋಕ್ಕೆ ನಾವು ಸಣ್ಣವ್ರಿಗಿಂದ ಏನು ಕನ್ಸ್ಕೊಂಡಿದ್ವಿ, 70 ವರ್ಷ ಬಹಳ, it's a very young democratic country ನಮ್ಮ ದೇಶ. ಹಾಗಾಗಿ ಇದು ಸಾವಿರಾರು ವರ್ಷದ ಏನು ತೆಗೆದುಕೊಂಡು ಹೋಗ್ಬೇಕಾಗಿದೆ, ಅದು ಜವಾಬ್ದಾರಿ ಕಾಂಗ್ರೆಸ್ ಮೇಲಿದೆ ಅಂತ ನಾನಾದರೂ ಭಾವಿಸ್ತೇನೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಹಿರಿಯರಿಗೆಲ್ಲರಿಗೂ ನಮಸ್ಕಾರ.